Good morning. ಬೆಳಿಗ್ಗೆ ಬೆಳಿಗ್ಗೆ ನೋಡಿ ಸೂರ್ಯ ನೆತ್ತಿ ಮೇಲೆ ಏರಿದ್ದಾನೆ. ತುಂಬ ಚೆನ್ನಾಗಿದೆ ನೋಡಲಿಕ್ಕೆ.
ಹಲೋ.
ಕೂಲಿದೆ ನೋಡಿ, ಬನ್ನಿ ಇಲ್ಲಿ ನೋಡಿ. ಸೂಪರ್, ಎಲ್ಲ ಕಡೆ ಮಂಜು, ಸೂರ್ಯ.
ತುಂಬ ಮಂಜು ಉಂಟು.
ಸೂಪರ್ ಇದೆ, ಕೂಲ್ ಕೂಲ್ ಇದೆ, ಖುಷಿ ಆಗುತ್ತೆ. ಈಗಷ್ಟೇ ಎದ್ದಿದ್ದು ನಾವು. Good morning. ನಾ ಚಾರ್ತೂರ್. ಓಕೆ, ಈ ಮನೆಯಲ್ಲಿ ಏನು ಚೆಂದ ಗೊತ್ತುಂಟ, ಒಂದು ಬೆಳಿಗ್ಗೆ ಎದ್ದು ಫುಲ್ ಫ್ರಂಟಲ್ಲಿ ಸೂರ್ಯ ಉದಯಿಸ್ತಾರೆ, ಹಾಗೂ ಫುಲ್ಲು ಎಲ್ಲ ಕಡೆ ಇಲ್ಲಿ ಒಳಗಡೆ ಬೆಳಕು ಬರುತ್ತೆ ಸೂರ್ಯಂದು. ಇಲ್ಲಿ ನೋಡಿ, ಎಲ್ಲ ಕಿಟಕಿ ಎಲ್ಲಿ ಉಂಟು ನೋಡಿ, ಎಲ್ಲ ಕಡೆ ಒಳಗೆ ಸೂರ್ಯಂದು ಬೆಳಕು ಬರುತ್ತೆ. ಬೆಳಗ್ಗೆ ಬೆಳಗ್ಗೆ ಆಗುವಾಗ ಉದಯಿಸೋದು ಮುಂದೆನೇ ಕಾಣುತ್ತೆ, ನಮ್ಮ ಕಣ್ಣ ಮುಂದೆ ಈ ಕಿಟಕಿ ಮುಂದೆನೇ ಇರುತ್ತೆ, ಹಾಗೂ ತುಂಬ ಚೆಂದ ಕಾಣುತ್ತೆ. ಹಾಗೂ ನೆಕ್ಸ್ಟ್ ಏನು ಗೊತ್ತುಂಟ, ಮುಳುಗುವಾಗ ನಮ್ಮ ಕರೆಕ್ಟ್ ಹಿಂದ್ಗಡೆ ಸೈಡ್ ಅಲ್ಲಿ ಎಷ್ಟು ಕಿಟಕಿ ಉಂಟು ನೋಡಿ, ಆ ಎಲ್ಲ ಕಿಟಕಿಯಲ್ಲಿ ಕೂಡ ಕಾಣುತ್ತೆ, ಹಾಗೂ ಎಲ್ಲ ಕಿಟಕಿಯಲ್ಲಿ ಕೂಡ ಬೆಳಕು ಬರುತ್ತೆ. ಹಾಗೂ ನೆಕ್ಸ್ಟ್ ಇಲ್ಲಿ ಒಂದು ಫೋಟೋ ಹಾಕಿದ್ದೀವಿ ನೋಡಿ ನಾವು, ಇದು ಪೋಸ್ಟರ್. ಇದಕ್ಕೆ ಉಂಟಲ್ಲ ಮೇಲ್ಗಡೆ ನಮ್ಮದು ಗ್ಲಾಸ್ ಉಂಟಲ್ವ, ಅಲ್ಲಿಂದ ಬೆಳಕು ಬಂದು ಬೀಳುತ್ತೆ. ಅಜ್ಜಿಯಲ್ಲಿ ಅಡುಗೆ ಮಾಡೋದು ಪೋಸ್ಟರ್ ಉಂಟು ನೋಡಿ, ಆ ಕರೆಕ್ಟ್ ಮಡಿಕೆ ಉಂಟು ನೋಡಿ, ಆ ಮಡಿಕೆಗೆ ಲೈನಾಗಿ ಬೆಳಕು ಬೀಳುತ್ತೆ, ತುಂಬ ಚೆಂದ ಕಾಣುತ್ತೆ. ಆದರೆ ನಾವು ಅಲ್ಲಿ ಒಂದು ಅಡ್ಡ ಹಾಕಿದ್ದೀವಿ ಶೀಟ್, ಇವಾಗ ಬೀಳ್ತಾ ಇಲ್ಲ, ಇಲ್ಲದ್ರೆ ನಾನು ಬೀಳುವಾಗ ಖಂಡಿತ ತೋರಿಸ್ತೀನಿ. ಅದು ತುಂಬ ಇದ್ರೆ ತುಂಬ ಚೆಂದ ಕಾಣುತ್ತೆ ಅದು. ಹಾಗೂ ಇನ್ನೊಂದೇನು ಗೊತ್ತುಂಟಾ, ಅಲ್ಲೊಂದು ಗ್ರೀನರಿ ಕಾಣ್ತಾ ಉಂಟು ನೋಡಿ, ಅದು ಸ್ವಲ್ಪ ಬೆಳಿಗ್ಗೆ ಇನ್ನು ಸ್ವಲ್ಪ ಹೊತ್ತಾಗುವಾಗ ಆ ಗ್ರೀನರಿ ಮೇಲೆಲ್ಲ ಬೆಳಕು ಬೀಳಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ಕೂಡ ಒಂಥರ ತುಂಬ ಚೆಂದ ಕಾಣುತ್ತೆ. ಸಂಜೆ ಟೈಮಲ್ಲಿ ಕೂಡ ಸೇಮ್ ಅದೇ ರೀತಿ ಆಗುತ್ತೆ. ಇದೆಲ್ಲ ಕೆಲವು <laughs> ನಮಗೆ ಇಷ್ಟವಾಗಿದ್ದು ಮನೆಯಲ್ಲಿ ಆಗುವಾಗ ಅದನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತೇಳಿ ಎನಿಸಿದೆ. ಯಾಕೆಂದರೆ ನಾರ್ಮಲಾಗಿ ನಾನು ಬೆಳಗ್ಗೆ ಬೆಳಗ್ಗೆ ತುಂಬ ಬೇಗ ಏಳುವುದಿಲ್ಲ, ನೈಟ್ ಸ್ವಲ್ಪ ಲೇಟಾಗಿ ಮಲಗೋದಲ್ವ, ಹಾಗೆ ನಾನು ಏಳುವಾಗ ಸ್ವಲ್ಪ ಸೂರ್ಯ ಮೇಲೇ ಹೋಗಿರ್ತಾರೆ. ಹಾಗೆ ಇವತ್ತು ನನಗೆ, ಇವತ್ತಲ್ಲ ಸುಮಾರು ಸಲ ನನಗೆ ನೋಡಲಿಕ್ಕೆ ಸಿಕ್ಕಿದೆ, ಹೇಳ್ತೀನಿ ಹಾಗೆ ಹೇಳಲ್ಲ ಅಂತಲ್ಲ, ಆದರೆ ಕೆಲವೊಮ್ಮೆ ನನಗೆ ಸಿಗೋದಿಲ್ಲ. ಹಾಗೆ ನಾನು ಬೆಳಗ್ಗೆ ಬೆಳಗ್ಗೆ ಎದ್ದು ಕೆಲವೊಮ್ಮೆ ಮಾಡೋದಿಲ್ಲ. ಆದರೆ ಇವತ್ತು ಸ್ವಲ್ಪ ಫ್ರೀ ಕೂಡ ಇದ್ದೆ, ಹಾಗೆ ಮಾಡೋಣ ಅಂತ ಆಯಿತು, ಹಾಗೆ ಮಾಡ್ತಾಯಿದ್ದೀನಿ ನೋಡಿ. ಯಾವ ರೀತಿ ಬೆಳಕು ಕರೆಕ್ಟ್ ಮುಖಕ್ಕೆ ಬೀಳುತ್ತೆ ಬೆಳಿಗ್ಗೆ ಎದ್ದಿದ್ದೆ, ಮುಖ ತೊಳೆಯುವಾಗಿರಲಿ ಎಲ್ಲದಕ್ಕೂ ನೋಡಿ ಫುಲ್ ಬೆಳಕು ಉಂಟು ನೋಡಿ, ಮುಖಕ್ಕೆ ಬೀಳುತ್ತೆ, ಚೆಂದ ಕಾಣುತ್ತೆ. ಆ ಕಳ್ಳ ನೋಡಿ ಇವಾಗ ಎದ್ದು ಹಲ್ಲುಜ್ತಾ ಇದ್ದಾನೆ. ಓಕೆ, ಬ್ರೇಕ್ಫಾಸ್ಟ್ ಮಾಡೋಣವಾ?
ಬೇಡ.
ಎಂತ ಮಾಡೋದು ಇವತ್ತು? ಕುತ್ತಿಗೆ ನೋವು ನಂದು ಸತ್ಯ.
ನಿಮಗೆ ಎಕ್ಸಸೈಸ್ ಕೂಡ ಮಾಡಲ್ಲ, ಅರ್ಧದಲ್ಲಿ ಬಿಟ್ಟಿದ್ದೆ ಹಾಗೇನೆ. ಹೋಗು ಕಳ್ಳಿ, ದೊಡ್ಡ ಕಳ್ಳಿ ನೀನು.
ಮಾಡ್ತೀನಿ ಡೈಲಿ. ಬ್ರೇಕ್ಫಾಸ್ಟ್ ಎಂತ ಮಾಡೋದು?
ಏನು ಬೇಕಾದ್ರೆ ಮಾಡು, ಹೊರಗೆ.
ಚಪಾತಿ ಮಾಡಲಾ?
ಹಾಂ, ಮಾಡು.
ಅಮ್ಮ ಮತ್ತು ಡ್ಯಾಡಿ ಕೂಡ ಇಲ್ಲ, ಅವರು ಅವರ ಮನೆಗೆ ಹೋಗಿದ್ದಾರೆ, ಹಾಗೆ ನಾವೇ ಇರೋದು. ಓಕೆ, ನಾಳೆ Valentine day ನೆನಪುಂಟಾ?
ನೆನಪುಂಟು. ಏನು ಮಾಡ್ಲಿಕ್ಕುಂಟು ಅದಕ್ಕೆ?
ನೀವೆಂತ ಹೇಳಿದ್ದು ನನಗೆ?
ಎಂತ ಹೇಳಿದ್ ನಾನು?
ನನಗೆ ನೆನಪಿರುತ್ತೆ, ನೀವು ಮಂಗ ಮಾಡಬೇಡಿ ನನಗೆ.
ಎಂತ ಹೇಳಿದ್ ನಾನು? ನಾನು ಏನು ಹೇಳಿಲ್ಲ ನಿಂಗೆ.
ನೀವೆಂತ ಹೇಳಿದ್ದು ನನಗೆ Valentine day ಮೊದಲು ನಾನು ಒಂದು ಕಡೆ ನಿಮಗೆ ಕರ್ಕೊಂಡು ಹೋಗ್ಲಿಕ್ಕೆ ಅಂತ ಹೇಳಿದ್ದಿಲ್ವಾ ನೀವು?
ಅಷ್ಟೇನಾ? ಕರ್ಕೊಂಡು ಹೋಗು, ಪರವಾಗಿಲ್ಲ. ಏನಾಯ್ತು ಅದರಲ್ಲಿ?
ನೀವೆಂತ ಹೇಳಲಿಲ್ಲ ನನಗೆ.
ಎಂತ ಹೇಳ್ತೀಯ? ಒಮ್ಮೆ ಕರ್ಕೊಂಡು ಹೋಗ್ತೀಯ ಅಂತ ಹೇಳಿದೆ, ಮತ್ತೊಮ್ಮೆ ಎಂತ ಹೇಳ್ತೀಯ?
ಹೌದು, ಒಂದು ಕರ್ಕೊಂಡು ಹೋಗೋದಾದ್ರೆ ಒಂದಿನ ಮೊದಲು ಹೇಳ್ತೀರಲ್ವಾ ಹೊರಡ್ಲಿಕ್ಕೆ, ಅದೇ ಹೇಳಿದ್ದು.
ಹಾಂ, ಪರವಾಗಿಲ್ಲ. ಈಗ ಬೇಕಾದ್ರೆ ಹೊರಡು, ಹೋಗುವ.
ತುಂಬ ದೂರ ಅಂತ ಹೇಳಿದ್ರೆ ಈಗ ಎದ್ದು ಹೊರಡುವ.
ಆಯ್ತಪ್ಪ, ದೂರ ಎಲ್ಲಿಗೆ ದೂರ? ಎಲ್ಲಿ ಬಿಡಬೇಕು ಹೋಗಿ? ಕಾಡಿಗೆ ಹೋಗಿ ಬಿಡಬೇಕಾ? ದೂರ ಅಂದರೆ ಹೋಗುವ, ಹೋಗುವ.
ಎಂತ ಹೇಳಿ ಅಲ್ಲ. ಹಾಂ, ಸತ್ಯನಾ?
ಹಾಂ ಹಾಂ, ಸತ್ಯ, ಹೋಗುವ.
ಸತ್ಯನಾ?
ಸತ್ಯ ಮಾರೈತಿ, ಸತ್ಯ.
ನಾನು ಹೊರಡ್ತೀನಿ ಮತ್ತೆ.
ಹೊರಡು, ಹೊರಡುವ, ಹೊರಡು, ಹೊರಡು.
ಹೊರಟು ಮತ್ತೆ ನಿಂತ ಮೇಲೆ ಒಮ್ಮೆ ಅವರು ಹಾಗೆ ಮಾಡಿದ್ದು, ನಾನು ಸುಮ್ಮನೆ ನನಗೆ ಡೋಂಗಿ ಮಾಡೋದು ಕೆಲವೊಮ್ಮೆ. ಹೊರಟು ನಿಂತ ಮೇಲೆ ಎಲ್ಲಿ ಹೊರಡಿದ್ದು ನೀನು, ಯಾಕೆ ಹೊರಡಿದ್ದು ಅಂತ ಹೇಳ್ತಾರೆ ಕೆಲವೊಮ್ಮೆ.
ಹಾಂ, ಹೊರಡು ಹೊರಡು. ನಿಮಗೆ ಲೊನೋಲ್ ಹೋಗಿ ಅಲ್ಲಿ ಕಾಡಲ್ಲಿ ಬಿಟ್ಟು ಬರ್ತೀನಿ, ಆಗ್ಬೋದಾ?
ಓಕೆ, ಹೊರಡ್ತೀನಿ ಮತ್ತೆ. ಹೊರಟ ಮೇಲೆ ಇದು ಮಾಡಬೇಡಿ.
ಹಾಂ, ಹೊರಡು ಹೊರಡು
ಹೊರಟು ಮತ್ತೆ ಒಂದು ರೌಂಡ್ ಅಲ್ಲಿ ಹೊರಗೆ ತರ ಕರ್ಕೊಂಡು ಹೋಗಿ ಒಳಗೆ ತಂದು ಬಿಡ್ತಾರೆ. ಎಷ್ಟೋ ಸಲ ಹಾಗೆ ಮಾಡ್ತಾರೆ, ಹೊರಟು ಹೋಗಿ ಮಾಡ್ತಾರೆ ನನಗೆ. ನಾನು ಹೊರಡೋದಿಲ್ಲ, ಸತ್ಯ ಹೇಳಿ ಅಲ್ಲ, ನಾನು ಹೊರಡ್ತೀನಿ.
ಹೊರಡು ಹೊರಡು ಹೊರಡು. ಅಬ್ಬಾ, ಇದು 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 ಹೊಡೆಯುತ್ತೆ ಬಿಸಿಲು.
ಬಿಸಿಲಲ್ಲ.
ಹ್ಞೂ ಹ್ಞೂ, ಹೊರಡು, ಕರ್ಕೊಂಡು ಹೋಗ್ತೀನಿ.
ಹ್ಞೂ, ಓಕೆ, ಹೊರಡ್ತೀನಿ.
ಹಾಂ ಹಾಂ, ಹೊರಡು.
ನೋಗೆ ಮಾಡಬೇಡಿ ನನಗೆ.
ಪಜೋ ಬಾ, ಬ್ರೇಕ್ಫಾಸ್ಟ್ಗೆ ಏನಾದ್ರು ಮಾಡುವ ಬಾ.
ಹಾ. ಹಾ.
ಏನು ಮಾಡುವ ಇವತ್ತು?
ನೋಡ್ಬೇಕು.
ಎಂತ ಬ್ರೇಕ್ಫಾಸ್ಟ್
ಹಾ, ಬ್ರೇಕ್ಫಾಸ್ಟ್ ಇಲ್ವಾ?
ಭಯ್ಯ?
ಹಾಂ, ಏ ನೀನು ಎಲ್ಲಿಗೆ?
ನಾನು ರೆಡಿ.
ನಿನ್ಗೆ ಯಾರು ಹೇಳಿದ್ದು?
ಏನ್ ನೀವು ಹೊರಡ್ಲಿಲ್ಲ?
ಏ ಜೋಕ್ ಎಲ್ಲ
ಹೋಗೋಗು ಬೆಸ್ಟ್ ಸಂಗಿನಕ್ಕ.
ನಾನು ಜೋಕ್ ಮಾಡಿದ್ದು ಸುಮ್ಮನೆ.
ಬಾ ಹೋಗೋಣ.
ಎಲ್ಲಿಗೆ?
ನಾನು ಹೋಟೆಲ್ ತನಕ ಬರ್ತೇನೆ.
ಅಲ್ಲ, ಉಳಿದ ಟೈಮಲ್ಲಿ ನಿನಗೆ ರೆಡಿ ಆಗಲು 1 ಗಂಟೆ 2 ಗಂಟೆ ಬೇಕು. ಇವತ್ತೇನು 5 ನಿಮಿಷದಲ್ಲಿ ಹೊರಗೆ ಬಂದಿದೆ ಸೀದಾ.
ಲೇಟ್, ಲಾಂಗ್ ಡ್ರೈವ್ ಹೇಳಿದ್ರಲ್ಲ, ಲೇಟ್ ಆದ್ರೆ ಮತ್ತೆ ಅರ್ಧದಲ್ಲಿ ವಾಪಸ್ ಕರ್ಕೊಂಡು ಬಂದ್ರೆ ನೀವು.
ಹಾಂ, ನಾನು ಇನ್ನೂ ರೆಡಿ ಆಗಲಿಲ್ಲ.
ಏ ಹೊರಡಿ ಅಲ್ಲ, ಸುಳ್ಳು ಹೇಳುದಲ್ಲ. ಈಗ ಅಲ್ಲ,
ಎಲ್ಲಿಗೆ ಈಗ ಲಾಂಗ್ ಡ್ರೈವ್ ಅಂತ ಎಲ್ಲಿಗೆ ಹೋಗುದು ಈಗ? ಎಲ್ಲಿಗೆ ಹೋಗುದು?
ನಂಗೆ ಗೊತ್ತಿಲ್ಲ, ನೀವೆಲ್ಲ ಕರ್ಕೊಂಡು ಹೋಗುದು ಇಸ್ಸಬರೆ.
ಐಸಾ ಬರ, ಅದೆಂತ ಐಸಾ ಬರೆ? ಆಯಿತು, ಹೋಗು, ರೆಡಿ ಆಗು. ಆಗಿದೆ, ರೆಡಿ ಆಗಿದಲ್ಲ?
ರೆಡಿ ಆಯ್ತು. ಹಾಂ, ಕಿವಿದ್ದಾಗ್ತಾ ಇದ್ದೆ, ನೀವು ಬೊಬ್ಬೆ ಹಾಕಿದ್ ನೋಡಿ ಹೊರಗೆ ಬಂದೆ ನಾನು.
ಆಗ ನನಗೊಂದು ಟಿ ಶರ್ಟ್ ಒಂದು ತೆಗೆದುಕೊಡು. ಪರವಾಗಿಲ್ಲ.
ಹೇಗೆ ಕಾಣ್ತೀನಿ?
ಹಾಂ, ಚೆನ್ನಾಗಂತೀಯ ಇನ್ನು ಯಾವಾಗಲೂ ಚಂದ ಅಲ್ಲ ನನ್ನ ಸ್ವೀಟಿ ಪೈ.
ಓಕೆ, ನಾವು ಟಾಟಾ ಹೋಗುದು. ನನ್ನಿಂದ ರೋಯ್ ನಿನಗೆ ಕೂಡ ಲಾಭನಾ? ಇನ್ನು ಕೂಡ ಬರ್ತಾ ಇದ್ದಾರೆ. ಓಕೆ, ಫೈನಲಿ ಹೊರಟ್ವಿ ನಾವು. ಈಗ ಎಲ್ಲಿ ಕರ್ಕೊಂಡು ಹೋಗುದು?
ಎಲ್ಲಿಗಂತ ಗೊತ್ತಿಲ್ಲ, ಸೀದಾ ಕರ್ಕೊಂಡು ಹೋಗ್ತೀನಿ.
ಇದು ಹೋಗುದಾ?
ಸೀದಾ ಹೋಗುದು. ಎಲ್ಲಿ ನೀನು ಸ್ಟಾಪ್ ಹೇಳ್ತೀಯ ಅಲ್ಲಿ ನಿಲ್ಲಿಸುದು,
ಓ ಓಕೆ ಓಕೆ ಓಕೆ.
ಇಲ್ಲಾಂದ್ರೆ ಪೆಟ್ರೋಲ್ ಖಾಲಿ ಆದ್ರೆ ಅಲ್ಲಿ ನಿಲ್ಲುದು.
ಹಾಂ, ಓಕೆ ಓಕೆ ಓಕೆ, ಆಯ್ತಾಯ್ತು. ತಿಂಡಿ
ಎಂತ ತಿಂಡಿ? ತಿಂಡಿಯೆಲ್ಲ ಏನಿಲ್ಲ, ಲಾಂಗ್ ಡ್ರೈವ್ ಮಾತ್ರ.
ಬ್ರೇಕ್ಫಾಸ್ಟ್ ಲಾಂಗ್ ಡ್ರೈವ್ ಅಂತ ಊಟ ಹೊಟ್ಟೆಗಿಲ್ಲದೆ ಲಾಂಗ್ ಡ್ರೈವ್ ಮಾಡೋದು ನಾವು.
ಹಾ, ಮತ್ತೆ
ಓಕೆ, ಇಬ್ರು ಕೋಣಗಳಿದ್ದಾರೆ ನಮ್ಮ ಜೊತೆ.
ಅವ್ರು ಯಾಕೆ ಬಂದದ್ದು?
ಅವರು ಕಬಾಬ್ ಮೆಡ್ಡಿ.
ಯಾಕವ
ಆ
ಹೋಗುವಾಗ ನಾವು ಸಹ ಬರುವ.
ಹೌದಾ? ಓಹೋ,
ನಿನಗೆ ಇವತ್ತು ಡ್ಯೂಟಿ ಇಲ್ವಾ?
ರಜೆ ಮಾಡಿ.
ಯಾಕೆ ರಜೆ ಮಾಡಿದ್ದು?
ಡ್ಯೂಟಿಗೆ ಹೊರಟ ಅವನು ಸೀದಾ ಅಲ್ಲಿಂದ ಟರ್ನ್ ಒಂದು.
ಅವನದು ರಜೆ ಉಂಟಲ್ಲ, ಬಾಕಿ
ಸುಮಾರು ಉಂಟು ಅಂತ ನಾನು ಮಾಡಲ್ಲ ಹಾಗೆ ರಜೆ. ಓಕೆ, ಹೋಗನ್ವಾ?
ಹೋಗೋಣ.
ಎಲ್ಲಿಗೆ
ನೋಡುವ.
ಗೊತ್ತಿಲ್ಲ, ಹೋಗುವ.
ನೋಡುವ. ಓಕೆ, ಇವಾಗ ನಾವು ವಿಟ್ಲ ಕ್ರಾಸ್ ಆದ್ವಿ. ವಿಟ್ಲದಿಂದ ಹೋಗ್ತಾ ಇದ್ವಿ.
ನಾವು ಪುತ್ತೂರು ಇದ್ದೀವಿ.
ಹಾಂ, ಈಗ ಪುತ್ತೂರಲ್ಲಿದ್ದೀವಿ. ಇನ್ನು ಎಷ್ಟು ದೂರ ಕರ್ಕೊಂಡು ಹೋಗ್ತಾರೆ ಗೊತ್ತಿಲ್ಲ. ಮತ್ತು ಇನ್ನೊಂದೇನೆಂದರೆ ಇನ್ನೂ ಕೂಡ ಬ್ರೇಕ್ಫಾಸ್ಟ್ ತೆಗೆದುಕೊಡ್ಲಿಲ್ಲ ನಮಗೆ.
ಬ್ರೇಕ್ಫಾಸ್ಟ್ ಎಲ್ಲ ಏನಿಲ್ಲ ಅಂತ ಹೇಳಿದಲ್ಲ, ಓನ್ಲಿ ಲಾಂಗ್ ಡ್ರೈವ್. ಇಲ್ಲ ನಾನು ನಿಲ್ಲಿಸಿದ್ರೆ ಶಾರ್ಟ್ ಡ್ರೈವ್ ಆಗುತ್ತೆ.
ನನಗೇನು ಗೊತ್ತಿಲ್ಲ, ಮನೆಯಲ್ಲಿರುವಾಗ ಬ್ರೇಕ್ಫಾಸ್ಟ್ ಎಲ್ಲ ಮಾಡ್ತೀವಲ್ವ, ನಮಗೆ ಹಸಿವೇ ಇರಲ್ಲ ಹೆಚ್ಚಾಗಿ. ಯಾವಾಗಲೂ ಹಾಗೇನೆ ಮನೆಯಲ್ಲಿ ಏನಾದರೂ ಮಾಡಿದರೆ ಒಂದು ತಿನ್ನೋದು ಹಾಗೆ ಇರೋದು. ಮತ್ತು ಯಾವಾಗ ಒಂದು 10 ಗಂಟೆ ನಂತರ 11 ಗಂಟೆಗೆ ಈ ರೀತಿ ನಮ್ಮದು ಬ್ರೇಕ್ಫಾಸ್ಟ್ ಆಗುತ್ತೆ. ಆದರೆ ಇಲ್ಲಿ ಹೊರಗಡೆ ಯಾವಾಗಲೂ ಬೆಳಿಗ್ಗೆ ಎದ್ದು ಹೋಗ್ತೀವಲ್ವ, ಆವಾಗ ನನಗೆ 7 ಗಂಟೆ 8 ಗಂಟೆಗೇ ಹೊಟ್ಟೆಗೆ ಹಸಿವು ಸ್ಟಾರ್ಟ್ ಆಗೋದು. ಏನಂತ ಗೊತ್ತಿಲ್ಲ, ಅದು ಹೊರಗಡೆ ತಿನ್ನುವ ಆಸೆ ಅಲ್ಲ, ಅದು ಏನಂತ ಗೊತ್ತಿಲ್ಲ. ಆವಾಗದಿಂದ ಹೊಟ್ಟೆ ಹಸಿವು ಆಗ್ತಾ ಉಂಟು ಜೋರು. ಹಾಗೆ ನಮಗೆ ಸರಿಯಾಗಿ ಒಂದು ಇದು ಕೂಡ ಸಿಗಲಿಲ್ಲ ಸರಿ ಹೋಟೆಲ್ ಕೂಡ ನಿಲ್ಲಿಸೋಣ ಅಂದರೆ ಕೆಲವು ಕಡೆ ಜಾಗ ಇರಲಿಲ್ಲ ನಿಲ್ಲಿಸಲಿಕ್ಕೆ. ಹಾಗೆ ಇದೆಂತ ಮಹೇಶ್ ಪ್ರಸಾದ್ ಸಸ್ಯಾಹಾರಿ ಉಪಗ್ರಹ ಎಲ್ಲಿದು?
ಹಾಂ, ಹೋಯ್ತಲ್ಲ ಅಲ್ಲಿ ಅಲ್ಲಿ ಆ ಸೈಡ್ ಇತ್ತು.
ನೀವು ನೋಡೋದು ಕೂಡ ಇಲ್ಲ. ಇವ್ರದ್ದು ಏನು ಗೊತ್ತುಂಟ ಪ್ರಾಬ್ಲಮ್ಮು, ಒಂದು ನಾನು ಸೈಡಲ್ಲಿ ಕೂತ್ಕೊಳ್ಬೇಕು, ಎಲ್ಲ ಒಂದು ನೋಡಿ ಅದೆಂತ ಅಲ್ಲ ಗೊತ್ತಿಲ್ಲ, ಒಂದೆಂತ ಗೊತ್ತುಂಟಾ, ನಾನು ಸೈಡಲ್ಲಿ ಕೂತ್ಕೊಳ್ಬೇಕು, ಕೂತ್ಕೊಂಡು ಎಂತ ಬೇಕು ನೋಡಿ ನನಗೆ ನಾನೇ ಹುಡುಕಬೇಕು.
ಮತ್ತೆ ನಿನಗೆ ಎಂತ ಬೇಕು ನೀನೇ ಹುಡುಕ್ಬೇಕಲ್ಲ.
ಇವರು ಏನು ಇದು ಮಾಡೋದೇ ಇಲ್ಲ, ನೋಡೋದು ಕೂಡ ಇಲ್ಲ.
ನಾವು ಡ್ರೈವಿಂಗ್ ಮಾಡಬೇಕು, ಅಲ್ಲಿ ನೋಡ್ಬೇಕು ಆ ಸೈಡ್ ಈ ಸೈಡ್ ಎಂತ ಅದು.
ಎಲ್ಲಿ ಉಂಟು ನಾವೇ ನೋಡಿ ನೋಡಿ ಉಂಟು ಸುಮಾರು ಇಲ್ಲಿ ಎಲ್ಲ, ಸ್ವಲ್ಪ ಮೆಲ್ಲ ಹೋಗಿ.
ಈ ಗಾಡಿಯಲ್ಲಿ ಕೆಲವರು ಒಟ್ಟಾರೆ
ಅದು ಸುರ್ರ್ ಅಂತ ಹೋಗೋದು.
ಅದು ಲಾಂಡ್ರಿ,
ನಾನೆಂತ ಇದಾ ಹೀಗೆ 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 ನೋಡ್ಲಿಕ್ಕೆ.
ಅದು ಲಾಂಡ್ರಿ, ಅದು ಅಲ್ಲೇ ಹೋಗ್ತೀಯಾ?
ನನಗೆ ಇಡೀ ಡ್ರೈವಿಂಗ್ ಅಲ್ಲಿ ಉಂಟಲ್ಲ, ಎಲ್ಲಿ ಹೋದ್ರು ಹೀಗೆ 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 ಎಲ್ಲ ಹುಡುಕುದು ಕೆಲಸ ನನಗೆ.
ಶೇಷ್, ಅದು ನಿನ್ನ ಬುದ್ಧಿ ಅದು.
ನನಗೆ ಅದು ಕೆಲಸ, ಎಲ್ಲ ಕಡೆ ನೋಡುದು. ಏನು ಬೇಕಂತ ಹೇಳಿದ್ರೆ ಹೌದಾ ನೋಡು, ದಾರಿಯಲ್ಲಿ ಸಿಕ್ಕಿದ್ರೆ ನಿಲ್ಲಿಸ್ತೀನಿ, ಅದೇನಾದ್ರೂ ಬೇಕು ಹೌದಾ ಅಲ್ಲಿ ನೋಡು, ಎಲ್ಲ ದಾರಿಯಲ್ಲಿ ಸಿಕ್ಕಿದ್ರೆ ನಿಲ್ಲಿಸ್ತೀನಿ. ಈಗ ಇವರು ಹೇಳುದು, ಇವರು ಎಲ್ಲೇ ಕೂಡ ನಿಲ್ಲಿಸ್ತಿಲ್ಲ.
ಮತ್ತೆ ಏನ್ ಮಾಡ್ಬೇಕು?
ಮತ್ತೆ ನಾನೊಂದು ಹೇಳಿದ್ರೆ ಅಲ್ಲಿ ನೋಡಿ ಒಂದು ಹೋಟೆಲ್, ಹೌದಾ ಶಾ ಪಾಸ್ ಆಯ್ತಲ್ಲ, ಇನ್ನು ಮುಂದೆ ಹೋಗೋಣ ಮುಂದೆ. ಹೀಗೆ ಹೀಗೆ ನಾನು ನೋಡ್ತೇನೆ, ನನ್ನ ಕುತ್ತಿಗೆ ಇಡೀ ನೋವಾಗುತ್ತೆ ಇಲ್ಲಿ.
ಶೇ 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 ಶೇ.
ತೋರಿಸಿದ ಕಡೆ ನಿಲ್ಲೋದು ಕೂಡ ಇಲ್ಲ.
ಒಂದು ಕರ್ಕೊಂಡು ಹೋಗ್ಬೇಕು, ಮತ್ತೆ ಅಹಂಕಾರ ನಿಮ್ಗೆ.
ಈಗ ಏನು ಬೇಕಂತ ಹೇಳಿದ್ರೆ ಮೆಲ್ಲ ಹೋಗ್ಬೇಕು, ಆಚೀಚೆ ನೋಡ್ಬೇಕು, ಒಂದು ಪೇಂಟೆ ಬರುವಾಗ, ಟೌನ್ ಬರುವಾಗ.
ಹೌದಾ? ಪೇಂಟೆ.
ಅದೇನಿಲ್ಲ.
ನೋಡಿ ಇವನೊಬ್ಬ ಬರ್ತಾರೆ.
ಇಲ್ಲಿ ಎಲ್ಲ. ಓಕೆ, ಈಗ ಅಲ್ಲೆಂತ ಮಂಗಲ್ ಅಲ್ಲ, ಅದು ಸ್ಟೋರ್.
ಹೋಗುವ. ಮಂಗಲ್ ಎಲೆಕ್ಟ್ರಿಕಲ್ ಎಲ್ಲ ಮಂಗಲೇ ಉಂಟು ಇಲ್ಲಿ.
ಅವರದ್ದೇ ಎಲ್ಲ ಅಂತ. ಓಕೆ, ಈಗ ನೋಡೋಣ ಎಲ್ಲಿ ಅದು ಸಿಕ್ಕಿದ್ರೆ ನಿಲ್ಲಿಸೋದು. ಓಕೆ, ಇವಾಗ ಬ್ರೇಕ್ಫಾಸ್ಟಿಗೆ ಬಂದಿದ್ದೀವಿ, ಸಿಕ್ತು ಒಂದು ಫೈನಲಿ. ಸನ್ನಿಧಿ ಅಂತ ಹೇಳಿ ಹೋಟೆಲ್ ಚೆನ್ನಾಗಿದೆ. ಅಂದರೆ ಎಲ್ಲ ಐಟಮ್ಸ್ ಇದೆ. ನಾವಂದರೆ ನೋಡಿ ಉಂಟಾ ಇಲ್ವಾ ಅಂತ ಹೇಳಿ ಎನಿಸಿದ್ವಿ. ಹೇಳ್ತಾರಲ್ಲ ಹೊರಗಡೆಯಿಂದ ನೋಡಿ ಏನು ಇದು ಮಾಡಬಾರ್ದು, ಜಡ್ಜ್ ಮಾಡಬಾರ್ದು ಅಂತ ಹೇಳಿ. ಉಂಟು, ಸುಮಾರು ಐಟಮ್ಸ್ ಉಂಟು. ಓಕೆ, ಇಲ್ಲಿ ನಾನು ಡಿಪ್ ವಡ ತಗೊಂಡೆ, ನಾನು ಮತ್ತು ವಿನು. ಆಮೇಲೆ ನನ್ನ ಹಸ್ಬೆಂಡ್ ಮೊಸರು ವಡ ತಗೊಂಡ್ರು. ನೆಕ್ಸ್ಟು ರಾಯಿ ಬನ್ಸ್ ತಗೊಂಡ. ಈ ರೀತಿ ಒಬ್ಬೊಬ್ಬರು ಒಂದೊಂದು ತಗೊಂಡ್ರು. ಸುಮಾರಿತ್ತು ಇಲ್ಲಿ ತಿಂಡಿ ಎಲ್ಲ ನಿಮಗೆ.
ಓಕೆ, ಗಾಡಿದು ಓನರ್ಸ್ ಈಗ ಹಿಂದೆ ಕೂತ್ಕೊಳ್ಳಿದ್ದಾರೆ ಹಾಗೂ ನಾವು ಕೆಲಸದವರು ಹಿಂದೆ ಕೂತ್ಕೊಳ್ಳಿದ್ದೀವಿ.
ಓಹೋ, ನಮ್ಮ ಹತ್ರ ಜಗಳ ಆಡ್ತಿದ್ರು.
ಎಂತ?
ನೀವು ಆರಾಮದಲ್ಲಿ ಹಿಂದೆ ಕೂತ್ಕೊಳ್ಳಿ.
ಹೌದು, ನಿಮ್ಗೆ ಆರಾಮದಲ್ಲಿ ಕೂತ್ಕೊಳ್ಳಿಕ್ಕೆ ಅಲ್ಲ ಹಿಂದೆ ಕೂತ್ಕೊಳ್ಳಿ.
ಅಲ್ಲ, ಲಾಂಗ್ ಡ್ರೈವ್ ನಮ್ದಂತೆ, ಇವರಿಬ್ಬರು ಮಧ್ಯದಲ್ಲಿ.
ಇವರಿಬ್ರು ಕೂತ್ಕೊಂಡು ಲಾಂಗ್ ಡ್ರೈವ್ ಅಂದ್ರೆ ನಾವು ಡ್ರೈವ್ ಮಾಡ್ಬೇಕು, ನಾವು ಮುಂದೆ ಕೂತ್ಕೊಳ್ಬೇಕು.
ನಾವು ಡ್ರೈವರ್ಸ್ ಅಲ್ಲ, ನಾವು ನಿಮ್ಮ ಡ್ರೈವರ್ ಮತ್ತೆ ನಾನು ಅಸಿಸ್ಟೆಂಟ್ ನಿಮ್ಗೆ ನೋಡ್ಲಿಕ್ಕೆ.
ಅದು ನಮ್ಗೆ ಲಾಂಗ್ ಡ್ರೈವ್ ಆಗೋದಿಲ್ಲ.
ನೀವು ಎಲ್ಲ ದೊಡ್ಡ ಹಿಂದೆ ಎಲ್ಲ ಆರಾಮ್ಸೆ ಕೂತ್ಕೊಳ್ಳಿ.
ಹೌದಾ?
ಆರಾಮಲ್ಲಿ ಕೂತ್ಕೊಳ್ಳಿ.
ನೋಡಿ, ಇಂಥ ಮಗ ಸಿಗ್ತಾರೆ ಯಾರಿಗಾದ್ರೂ?
ಅವರಿಗೆ ಮುಂದೆ ಕೂತ್ಕೊಳ್ಳಬೇಕು ಅದಕ್ಕೆ. ಹೌದು ಶಾ,
ಹೀಗೆಲ್ಲ ಇದು ಕೊಡುವವರು, ಫೆಸಿಲಿಟೀಸ್ ಕೊಡುವವರು.
ಎಲ್ಲಿ ಸಿಗಲ್ಲಪ್ಪ.
ಎಲ್ಲಿ ಸಿಗೋದಿಲ್ಲ ಇಂಥ ಮಕ್ಕಳು.
ನೀವು ಲಕ್ಕಿ, ತುಂಬಾ ಲಕ್ಕಿ ಅಲ್ಲ? ಹೌದು.
ಜಗಳ ಆಡ್ತಿದ್ರು ಇಬ್ರು ಆವಾಗದಿಂದ. ನೀವು ಹಿಂದೆ ಆರಾಮದಲ್ಲಿ ಕೂತ್ಕೊಳ್ಳಿ ಪಾಪ, ನೀವು ಅಲ್ರ ಇಬ್ರು ರಾಜರಾಣಿಯಾಗಿ ಕೂತ್ಕೊಳ್ಳಿ, ನಾವು ಮುಂದೆ ಕೆಲಸದವರಾಗಿ ಕೆಲಸ ಮಾಡ್ತೀವಿ ಅಂತ ಹೇಳಿ.
ಹೌದು, ನಾವು ನೋಡ್ಬೇಕು, ನಾನು ರೋಡ್ ನೋಡ್ಬೇಕು, ಅವನ್ ಡ್ರೈವ್ ಮಾಡ್ಬೇಕು.
ಎಂತ ಮಾಡ್ಲಿಕ್ಕೆ ಉಂಟು ಇಬ್ರಿಗೆ? ಶೇ.
ಬಾ.
ನೀವು ಫ್ರೀ ಹಿಂದೆ.
ಆಯ್ತಪ್ಪ.
ಮಸ್ತ್ ಮಸ್ತ್ ಮಜಾ ಮಾಡಿ.
ನಿಮ್ಮ ಹತ್ರ ಡ್ರೈವಿಂಗ್ ಕೊಟ್ಟು ಹಿಂದೆ ನಾವು ಮಸ್ತ್ ಮಜಾ ಮಾಡ್ಲಿಕ್ಕೆ ಆಗುತ್ತಾ?
ಆಗ್ತದೆ.
ಇವನು ಪ್ರೊಫೆಷನಲ್ ಡ್ರೈವರ್ ಅಲ್ಲ, ನಾನು ಫುಲ್ ನೋಡುವ ಅವನು ಅಸಿಸ್ಟೆಂಟ್. ಅದು ನೀವು
ನಿನಗೆ ಈಗ ಹೇಳಿದ್ದು ಈಗ ಗೊತ್ತಿರಲ್ಲ ಮಂಗನಿಗೆ.
ಗೊತ್ತಿರ್ತದೆ.
ಇನ್ನು ಬೇಕಾ ಮರ್ಯಾದೆ ತೆಗಿಲಿಕ್ಕೆ ನಿಂದು ಇಡ್ತೀಯಾ ಇಲ್ವ?
ಇಲ್ಲಿ ಮತ್ತೆ ಸಿಗುವ ನಾವು ಮತ್ತೆ ಅಲ್ಲಿ. ಎಷ್ಟು ಗಿಡ ಬೇಕಿಲ್ಲಿ?
ಅದು ಚಂದ, ಅದು ಪರ್ಪಲ್ ಇದ್ದು ಬರುತ್ತಲ್ಲ, ದಾರಿಯಲ್ಲಿ ಸಿಗುತ್ತೆ. ಪಾಪ ನೋಡಿ ವೇಣು ಅಲ್ಲಿ ಮಾಡ್ತಾ ಇದ್ದಾನೆ.
ಅದು ಸಿಗುದಿಲ್ಲ, ಅದು ಕಟ್ಟಾಗ್ತದೆ.
ಆಡು ಸಂತೆ ಅತ್ತ ಕಡೆಗೆ.
ಅದು ನಾನು ತಂದಿದ್ದೀನಲ್ಲ ಕಟ್ಟಾಗಿದ್ದು.
ವಿನಾ ತ್ಯಾಡು ಪುತ್ತ, ತ್ಯಾಡು ತ್ಯಾಡು ತಗೊಂಡು ಬರ್ಲಿಕ್ಕೆ ಎಲ್ಲಿ ಇರ್ತಾರೆ ಎಲ್ಲ.
ಆಚೆ ಇದ್ದಲ್ಲ.
ಪಾಪ ನೋಡಿ ನನ್ನ ಮಕ್ಕಳು.
ಇಲ್ಲಿ ಉಂಟು, ನಾನು ತರ್ತೇನೆ ಇಲ್ಲಿ. ಇದು ಇದಾಗ್ತದಾ?
ಹಾ, ಇದ್ದದೆ ಇದೇ. ಆದ್ರೆ ಈಗ ನೀನು ಎಲ್ಲ ಮುಂದೆನೆ ಕಟ್ ಮಾಡಿ ತಗೊಂಡು ಬರ್ತೀಯ. ಸ್ವಲ್ಪ ಅದ್ರದ್ದು ಕೆಳಗೆ ಇದ್ದದ್ದು ಬೇಕು.
ಕೆಳಗೆ ಅದು ಗಟರಲ್ಲಿ ಉಂಟು,
ಅದು ತರಬೇಕು.
ಇಲ್ಲಿ ಉಂಟು, ಇಲ್ಲಿ ಸಿಕ್ಕಿತು.
ಫೈನಲಿ ರಾಯ್ ಬಾಬಾ ಒಂದು ಹುಡ್ಕೊಂಡು ತಂದ. ಪ್ಲಾಸ್ಟಿಕ್ ಇದ್ರೆ ನೋಡಿ ಅಲ್ಲಿ ಒಂದು.
ಇಲ್ಲಿ ಪ್ಲಾಸ್ಟಿಕ್ ಇಲ್ಲ. ಹಿಂಗೆ. ಹಾ, ಅವನಿಗೆ ಕೂಡ ಸಿಕ್ಕಿತು ದೊಡ್ಡದು.
ಹೌದಾ? ಇದು ಸರಿ ಉಂಟು, ಇದು ಕೂಡ ಒಳ್ಳೇದುಂಟು.
ನಂದು ಒಂದು.
ಗುಡ್ ಬಾಯ್. ಅದು ಕೂಡ ಸರಿ ಉಂಟು.
ಹಾ ಆಯ್ತು.
Thank you ಮಕ್ಕಳೇ. ಓಕೆ, ನನ್ನ ಹಸ್ಬೆಂಡ್ ಎಲ್ಲಿ ಕರ್ಕೊಂಡು ಬಂದಾರೆ ಗೊತ್ತುಂಟಾ? ತಿರುಗಿಸಿ ರಾಯ್ ಸುರ್ ನರ್ಸರಿಗೆ.
ಸುರ್ರು ಸರ್ ಈಗ.
ಚೆನ್ನಾಗಿದೆ. ಈಗ ತಗೊಳ್ಬಹುದಾ ಏನ್ ಬೇಕದು?
ತಗೋ ತಗೋ.
ಓಕೆ, ಈ ನರ್ಸರಿ ತುಂಬ ಇಷ್ಟ ಆಯ್ತು ನನಗೆ. ಯಾಕೆ ಗೊತ್ತುಂಟ, ಸುಮಾರು ವೆರೈಟಿದು ಇತ್ತು ಇಲ್ಲಿ, ಸುಮಾರು ಕಲೆಕ್ಷನ್ ಇದೆ. ಹಾಗೂ ಸ್ವಲ್ಪ ಕಮ್ಮಿ ಅಂತ ಕೂಡ ಆಯಿತು ನನಗೆ ರೇಟ್. ಡೇಲಿಯಕ್ಕೆಲ್ಲ 100 ರೂಪಾಯಿ ಇತ್ತು. ನಾನು ಸುಮಾರು ಡೇಲಿಯ ತಕ್ಕೊಂಡೆ. ನನಗೆ ಬೋಗನ್ವಿಲ್ಲ ಸುಮಾರು ಬೇಕಿತ್ತು, ನಿಜವಾಗ್ಲೂ ನನಗೆ ತುಂಬ ಇಷ್ಟ, ಸ್ವಲ್ಪ ದೊಡ್ಡ ದೊಡ್ಡದು. ಅದು ಕೂಡ ಇಲ್ಲಿ 1000, ತುಂಬ ದೊಡ್ಡದಿರುತ್ತೆ ನೋಡಿ, ಅದೆಲ್ಲ 1000 ರೂಪಾಯಿ. ಮತ್ತು ಕಮ್ಮಿದು ಕೂಡ ಇತ್ತು, 250 ಆ ರೀತಿ ಎಲ್ಲ ಕೂಡ ಇತ್ತು. ಸುಮಾರು ಗಿಡವನ್ನು ತೊಗೊಂಡಿದ್ದೀನಿ ನಾನು. ಆಮೇಲೆ ಜರ್ಬೆರದ್ದು ಕೂಡ ಕೆಲವು ತಗೊಂಡೆ, 100 ರೂಪಾಯಿಗೆಲ್ಲ ಉಂಟಿಲ್ಲಿ.
ಎಂತ ಮಾಡುದ ನೀನು?
ಸೆಕೆ ಉಂಟಲ್ಲ ಅಲ್ಲಿ, ಕೋಲ್ಡ್ ಉಂಟು.
ಅದರಲ್ಲಿ ಇದು ಹಾರಿ ಬಾ ಹೋಗು.
ಬೇಡ ಬೇಡ.
ಓಕೆ, ತಗೊಂಡು ಹಾಗೇನೆ ಮುಂದೆ ಹೋಗ್ತಾ ಇದ್ದೀವಿ ಇವಾಗ. ತುಂಬ ಅಂದರೆ ತುಂಬ ಖುಷಿಯಲ್ಲಿದ್ದೀನಿ ನಾನಿವತ್ತು.
ಓಕೆ, ಇಲ್ಲಿ ನೋಡಿ ನನ್ನ ಹಿಂದೆ ನರ್ಸರಿ, ಮಿನಿ ನರ್ಸರಿ. ಇನ್ನೂ ಕೂಡ ಉಂಟು ತಗೊಳ್ಳಿಕ್ಕೆ, ಆದ್ರೆ ಜಾಗ ಇಲ್ಲ ಕಾರಲ್ಲಿ. ಮತ್ತೆ ಇನ್ನೊಂದೇನಂದ್ರೆ ನನಗೆ ಬೋಗನ್ವಿಲ್ಲ ಅದು ಕೆಲವು ಬೇಕಿತ್ತು, ಅದು ಸಿಗ್ಲಿಲ್ಲ. ಮತ್ತೆ ಇಲ್ಲಿ ಕೂಡ ಇಟ್ಟಿದ್ದೇವೆ ನಾವು ಗೋಣಿ ಎಲ್ಲ. ಇನ್ನು ಈ ಜಾಗದಲ್ಲಿ ಕೂಡ ಇಡ್ಲಿಕ್ಕುಂಟು. ವಿನು ಮತ್ತು ರಾಯಿಗೆ ಇಲ್ಲಿ ಹಿಂದೆ ಕೂರಿಸುದು, ಅದು ಒಂದು ಸೀಟಲ್ಲಿ ಮತ್ತೆ ಇಡ್ಲಿಕ್ಕುಂಟು. ಸಿಕ್ಕಿದ ಒಂದು ಚಾನ್ಸ್ ಯಾಕೆ ಬಿಡ್ಬೇಕು, ಬಿಡಬಾರ್ದು. ಮತ್ತೆ ಮತ್ತೆ ಸಿಗುದಿಲ್ಲ ಅಂತ ಚಾನ್ಸ್. ಇವತ್ತು ಫುಲ್ಲು ಧಾರಾಳ ಇದೆ ಮನಸ್ಸು, ಎಷ್ಟು ಬೇಕು ತಕೊಳ್ಳೋದು ಅಲ್ಲ.
ಜೀವನದ.
ತಗೊಳಪ್ಪ.
ಹಾಗೆ ನೋಡೋಣ, ಇನ್ನು ಊಟ ಮಾಡ್ಲಿಕ್ಕೆಲ್ಲ ಉಂಟು. ನಾವಿವಾಗ ಮೈಸೂರು ಹೋಗ್ತಾ ಇದ್ದೀವಿ, ಮೈಸೂರು ಆಚೆ ಬಂದಿದ್ದೀವಿ. ಇಷ್ಟು ಲಾಂಗ್ ಡ್ರೈವ್ ಬಂದ್ವಿ ಫುಲ್ಲು. ಇನ್ನು ಕುನಾಲಿಗೆ ಒಂದು ಮೀಟ್ ಆಗಿ ಇಷ್ಟಾಗಿ ಬಂದ್ವಿ ಅಲ್ಲ, ಕುನಾಲಿಗೆ ಮೀಟ್ ಆಗಿ ಹೋಗೋದಂತ ಹೇಳಿ ಎನಿಸಿದ್ವಿ. ಹತ್ರ ಬಂದಿದ್ದೀವಿ. ಕುನಾಲಿ ಇವಾಗ ಬರ್ತಾರೆ, ನಾವು ಇಲ್ಲಿ ಊಟ ಮಾಡೋಣ ಅಂತ ಹೇಳಿ. ಅದರ ಪಕ್ಕದಲ್ಲಿ ಒಂದು ಇದುಂಟು, ಚೆನ್ನಾಗಿದೆ ಅದು. ಆಂಧ್ರ ಚಿಲ್ಲಿ ಎಲ್ಲ ಸೂಪರ್ ಇದೆ ಅಲ್ಲಿ. ಹಾಗೆ ಇಲ್ಲಿ ಈಗ ನಿಂತಿದ್ದೀವಿ. ಇಲ್ಲಿ ನೋಡಿ ದರ್ಶನ ಚಿಕನ್ ಅಲ್ಲ ಅದು.
ಓಕೆ, ಇಲ್ಲಿ ಬಿರಿಯಾನಿ ತಗೊಂಡ್ವಿ, ಮತ್ತು ಆಂಧ್ರ ಚಿಲ್ಲಿ ಚಿಕನ್ ಇದೆ ನೋಡಿ, ಅದು ಕೂಡ ತಗೊಂಡ್ವಿ. ತುಂಬ ಚೆನ್ನಾಗಿರುತ್ತೆ ಇಲ್ಲಿ.
ಬಾಯ್.
ಬಾಯ್ ಬಾಯ್.
ಓಕೆ, ಕುನಾಲಿಗೆ ಒಂದು ಮೀಟ್ ಮಾಡಿದ್ವಿ. ಸುಮಾರು ಟೈಮ್ ಆಯಿತು ಕುನಾಲಿಗೆ ಮೀಟ್ ಮಾಡದೆ. ಖುಷಿ ಆಯಿತು ಮಾತಾಡಿ, ಊಟ ಎಲ್ಲ ಆಯಿತು. ಇನ್ನು ಹೊರಡುದಲ್ಲ. ಇನ್ನೆಲ್ಲಿಲ್ವಾ ಲಾಂಗ್?
ಇನ್ನು ಎಲ್ಲಿ ಬೇಕು ಹೇಳು? ಇಲ್ಲಿಂದ ಇಲ್ಲಿ ಬ್ಯಾಂಗ್ಳೂರ್ ಹೋಗುವ?
ಬೇಡ, ಮನೆಗೆ ಹೋಗೋಣ, ಮನೆಯಲ್ಲಿ ಇಬ್ಬರು ಇದ್ದಾರೆ ಕಾಯ್ತಾನೆ.
ಅಲ್ಲ, ಬೇಕಾದ್ರೆ ಹೋಗುವ ಸೀದಾ ಬ್ಯಾಂಗ್ಳೂರ್ ಹೋಗಿ ಫುಲ್ಲು ನಾಳೆ ಬೆಳಿಗ್ಗೆ ಮನೆಗೆ ಹೋದ್ರೆ ಆಯ್ತು.
ಸಾಂಗ್ ಒಂದಾಯ್ತು.
ಎಂತ ಹೋಗುವ?
ಬೇಡ
ಬೇಡ ಬೇಡ,
ಬೇಡವಾ? ಸಾಕಾ? ಸಾಯ್ಕಾ ಲಾಂಗ್?
ಲಾಂಗ್ ಸಾಕು.
ಸಾಕು.
ಇನ್ನು ಕೇಳಲಿಕ್ಕಿಲ್ಲ ಯಾವಾಗಲೂ.
ಹಾ, ಅದಿಲ್ಲ, ಹಾಗೆ ಇಲ್ಲ ಅಲ್ಲ ವಿನು?
ಹೌದು.
ಓಕೆ, ಹೋಗುದಾ?
ಹೋಗೋದು.
ಇವರು ನೋಡಿ ಇಬ್ರು. ಓಯ್, ಜಾಗ ಸಾಕ? ಈಗ ಇನ್ನೂ ಕೂಡ ಬರುತ್ತೆ ಆಯ್ತಾ?
ಹಾ,
ಸ್ವಲ್ಪ ನಿಮ್ಮ
ಹಾ, ಮತ್ತೆ ಬೋಗನ್ವಿಲ್ಲ
ಇನ್ನೂ ಜಾಗ ಇಲ್ಲ.
ತೊಡೆ ಮೇಲೆ ಕೂಡ ಇಡ್ಲಿ ಕೊಟ್ರು ನನಗೆ.
ಉಂಟು ಅಲ್ಲೊಂದು ಬೋಗನ್ವಿಲ್ಲ ಕೇಳಲಿಕ್ಕೆ ಉಂಟು.
ಹೌದು,
ಇದ್ರ ಮೇಲೆ
ಒಮ್ಮೆ ಹುಳು ಉಂಟಲ್ಲಿ ಒಳ್ಳೆ.
ನಿಮ್ಗೆ ಎಷ್ಟು ಬೇಕು ಗಿಡ? ಹಾಂ, ಎಷ್ಟು ಗಿಡ ಬೇಕು ನಿಮಗೆ?
ಬೋಸ್ಲೆ ಒಳ್ಳೆ ನೀ ಪಾಪ.
ಇವತ್ತು ಕಾರು ಫುಲ್ ಆಗಿದೆ, ನಮಗೆ ಕೂತ್ಕೊಳ್ಳಿಕ್ಕೆ ಜಾಗ ಇಲ್ಲ, ಆದರೂ ಕೂಡ ನಿಮಗೆ ಗಿಡ ಬೇಕಲ್ಲ.
ವಾಪಸ್ ಹೋಗುವಾಗ ಟೀ ಕುಡಿಯೋಣ ಅಂತೇಳಿ ನಿಂತ್ವಿ. ಅಲ್ಲಿ ಕೂಡ ಪಕ್ಕದಲ್ಲಿ ನರ್ಸರಿ ಇತ್ತು, ಹಾಗೆ ಅಲ್ಲಿ ಕೂಡ ಬಂದೆ. ಇಲ್ಲಿ ಕೂಡ ಕೆಲವು ಬೋಗನ್ವಿಲ್ಲ ಎಲ್ಲ ಉಂಟು. ದೊಡ್ಡದು ಬೇಕಾದ್ರೆ ರೇಟ್ ಜಾಸ್ತಿ ಆಯ್ತಾ ಅಂತ ನಿಮ್ದು?
ಅದು ರೇಟ್ ದೊಡ್ಡದಾದ್ರೆ ಇನ್ನೂ ಜಾಸ್ತಿ, 650 ಅದು.
ಎಷ್ಟು ಎಷ್ಟು ಇದು?
650 ಅದು. ಇದಾದ್ರೆ ನಿಮಗೆ ಟೆನ್ಷನ್ ಇಲ್ಲಲ್ಲ.
ಓಕೆ, ಇವಾಗ ಎಲ್ಲಿ ಬಂದಿದ್ದೀವಿ? ಹುಣಸೂರ್ ಹತ್ರ ಬಂದಿದ್ದೀವಿ. ಇಲ್ಲಿ ಒಂದು ನರ್ಸರಿಗೆ. ಗಾಡಿ ಫುಲ್ ಆಗಿದೆ, ಈಗ ಜಾಗ ಇಲ್ಲ.
ಬೇತೆ ದಾಸವಾಳ ಯಾವ
ನೋಡ್ಬೇಕು. ದಾಸವಾಳ ಬರ್ಸಿ. ಹಾಂ, ಯಾವ ಎಷ್ಟಾಯ್ತು ತಕೊಂಡು?
ಬಲೆ ಬರ್ ಬರ್ ಬರ್.
ಹ್ಮ್ ಹ್ಮ್
ಬೊಬ್ಬೆ ಆಗ್ತಾ ಇದ್ದಾರೆ ಈಗ, ಜಾಗ ಇಲ್ಲ ಜಾಗ ಇಲ್ಲ ಅಂತ. ಈಗ ನೋಡ್ಬೇಕು ಏನ್ ಮಾಡುದಂತ ನನಗೆ ಗೊತ್ತಿಲ್ಲ.
ಪರವಾಗಿಲ್ಲ ಪ್ರಿಯಾ, ಇನ್ನೊಂದು ನಿನ್ನ ಎರಡು ನಿನ್ನ ಕಿವಿಯಲ್ಲಿ ಹೀಗೆ, ಮತ್ತೆ ಒಂದು ಮೂಗಲ್ಲಿ, ಒಂದು ನಾಲಿಗೆಯಲ್ಲಿ, ಮತ್ತೆ ಹೀಗೆ ಕೈಯಲ್ಲಿ ಹಾಕುವ.
ಇಷ್ಟೆಲ್ಲಿ ಹೋಗುದು?
ಆಗುದಾದ್ರೆ ಇಡ್ತಿದ್ದೆ ಅಲ್ಲ, ಆಗುದಾದ್ರೆ ಮಂಡೆ ಮೇಲೆ ತಲೆ ಮೇಲೆ ಕುಡ್ಡೆ ಮೇಲೆಲ್ಲ ಇಡ್ತಿದ್ದೆ, ಆಗುದಿಲ್ಲ ಅಲ್ಲ.
ಇದು ಕೂಡ ಬಿಡ್ಲಿಲ್ಲವಾ ನೀವು?
ಇಲ್ಲ, 140 ಹೇಳ್ತಾರೆ ನೋಡ್ಬೇಕು. ರಯ್ಯ ಈ ಕಡೆ ಪೊಳೆಗೆ
ಇಲ್ಲಿ ನಮ್ಮ ಅವಸ್ಥೆ ನೋಡಿ ಅಂತ, ಹಿಂದೆ ಗಿಡ, ಇಲ್ಲಿ ಇದು, ಅಲ್ಲಿ ಬ್ಯಾಂಬು, ಅಲ್ಲಿ ಇನ್ನೊಂದು, ಮತ್ತೆ ಇಲ್ಲಿ ಫ್ರೂಟ್ಸ್, ಬ್ಯಾಗ್, ಫೋನ್ ಎಲ್ಲ ಸೇರಿ ನಾವು ಇಲ್ಲಿ ಕೂತ್ಕೊಂಡಿದ್ದೀವಿ ಎಷ್ಟು ಕಷ್ಟದಲ್ಲಿ.
ಇಲ್ಲಿ ನಾನು
ಎಂತದ
ನಮ್ಮದಲ್ಲಿ ಸಹ ಇದುಂಟು ಒಂದು ಪಾಟ್, ಕೆಳಗೆ ಸಹ ಪಾಟ್.
ವಾಟ್ ತುಂಬ ಉಂಟು ಕೆಳಗೆ.
ಎಲ್ಲ ತುಂಬಿಸಿದ್ದೆ, ಎಷ್ಟು ಸಿಗುತ್ತೆ ಅಷ್ಟು. ಆಯ್ತು, ಗಂಟೆ 9:30 ಆಯ್ತು. 12 ಗಂಟೆಗೆ ರೀಚ್ ಆಗ್ತೀವಿ. ಓಕೆ, 9:30 ಆಯ್ತು, ಇನ್ನು 12 ಗಂಟೆಗೆ ನಾವು ರೀಚ್ ಆಗ್ತೀವಿ. ಆಮೇಲೆ ಸಾಕಾಗಿದೆ ಇವತ್ತು ಫುಲ್ಲು. ಎಷ್ಟು ತಿರುಗಾಡಿದ್ವಿ ಅಂತ ಇಲ್ಲ, ಎಷ್ಟು ಕಡೆ ಹೋದ್ವಿ ಅಂತ ಇಲ್ಲ. ನರ್ಸರಿಗೆನೇ ಒಂದು ಎಷ್ಟು ಸಲ ಇಳಿದು ಹೋದ್ವಿ ಹೋದ್ವಿ ಅಂತ ಇಲ್ಲ. ಸುಮಾರು ಎಲ್ಲಿ ಸಿಕ್ತು ಅಲ್ಲೆಲ್ಲೋ, ಎಲ್ಲಿ ಸಿಕ್ತು ಅಲ್ಲೆಲ್ಲ ಹೋಗಿದ್ದೀವಿ.
ಒಂದು 7-8 ನರ್ಸರಿ ಹೋದ್ವಿ ಅಂತಲ್ಲ.
ಖುಷಿ ಆಯ್ತು ಇವತ್ತು ಫುಲ್ಲು. ಇನ್ನು ಮನೆಗೆ ಹೋಗಿ ಊಟ ಮಾಡಿ ಸಾಕಾಗುತ್ತೆ. ಸ್ನಾನ ಮಾಡ್ಲಿಕ್ಕುಂಟು, ಎಲ್ಲ ಆಗ್ಬೇಕು.
ಓಕೆ, ಮನೆಗೆ ಹೋಗಿ ಇನ್ನು ಮಾತಾಡ್ಲಿಕ್ಕೆ ಸಿಗ್ತೀನಿ. ಮಾತಾಡುವ ಪರಿಸ್ಥಿತಿಯಲ್ಲಿ ಇಲ್ಲ ಈಗ ನಾವು.
ಗಾಡಿಯನ್ನು ಟೆಂಪೋ ಮಾಡಿದ್ದಾರೆ.
ಎಂತದ?
ಕಾರನ್ನು ಟೆಂಪೋ ಮಾಡಿ ಹಾಕಿದ್ದಾರೆ.
ಮತ್ತೆ ಯಾಕೆ ನಾವು ಗಾಡಿ ತಗೊಳ್ಳೋದು ಅದಕ್ಕೆಲ್ಲ?
ಟೆಂಪೋ ಮಾಡ್ಲಿಕ್ಕೆ ಟೆಂಪೋ ತಗೊಳ್ಳುವ ಲಗೇಜ್ ಆಗಿ.
ಹಾಗೆ ನೀವು ಎಲ್ಲಿ ಕೂತ್ಕೊಳ್ತೀರಾ?
ಟೆಂಪೋ ಮಾಡಿದ್ರೆ ನಾನು ಟ್ರಕ್ ಮಾಡ್ತೀನಿ ಅದನ್ನು.
ಗಿಡ ಕೊಂಡೋಗುದು ಗಾಡಿ ಆಗಿದೆ.
ಮಿಸ್ಟರ್, ಎಂತ ತಗೊಂಡ್ರಿ? ಎಂತ ತಗೊಂಡ್ರಿ? ಒಂದ್ ನಿಮಿಷ, ಒಂದ್ ನಿಮಿಷ, ಫುಲ್ಲು ಇದುಂಟು ಹೊಗೆ.
ಎಗ್ ಬೋಂಡ. ಎಗ್ ಬೋಂಡ.
ಮತ್ತೆಂತ ತಗೊಂಡ್ರಿ?
ಮತ್ತೆ ಚಿಕನ್ ಸುಕ್ಕ ಮತ್ತೆ ಅರಿಪತ್ರಿ ನಿಮಗೆ.
ಹೋಟೆಲ್ ಎಂತ ಇದು? ರಿವರ್ ವ್ಯಾಲಿನಾ?
River valley veg and non veg.
ಎಲ್ಲಿ? ಸುಳ್ಯನಾ? ಒಡಬಾಯಿ, ಒಡಬಾಯಿ ಹತ್ರ. ಅಕ್ಕಿ ಪತ್ರಿ ನನ್ನ ಫೇವ್ರೇಟ್. ಇಲ್ಲಿ ನೋಡಿ, ಇದರ ಪಾಟ್ ಒಳಗೆ ಇಟ್ಟಿದ್ದೀವಿ ಎಲ್ಲ, ನನ್ನ ಇದರ ಮೇಲೆ ಉಂಟು. ಎಂತ ಅವಸ್ಥೆ ನಮ್ದು ನೋಡಿ.
ಅಮ್ಮನಿಗೆ ಅಷ್ಟು ಇಷ್ಟ, ಅವರು ಕೊಡುದು ಕೂಡ ಇಲ್ಲ ನೋಡಿ.
ತೋರ್ಸ್.
ಅಲ್ಲೇ ಅಲ್ಲೇ ಇಟ್ಟು ಕೂತ್ಕೊಳ್ಳಿದ್ದಾರೆ ಅಲ್ಲ.
ಎಂತ ನೋಡಿ,
ಅದು ಬಿಸಿ ಬಿಸಿ ಉಂಟಾಯ್ತಾ ಮೆಲ್ಲ?
ಅದಕ್ಕೆ ನಾನು ಇದರೊಳಗೆ ಹಾಕಿದ್ದೇನೆ. ಇದು ಸಪ್ರೇಟ್ ಆಗಿ ಇಟ್ಟೆ.
ಇದು ಮೆಲ್ಲ ತೆಗಿ, ಎರಡು ಕೊಡೆ.
ಗ್ರೇಪ್ಸ್.
ಯಾವುದು ಇದು ಬೇಕಾ?
ನಿನಗೆ ನಾನು ಒರೆಸ್ಲಿಕ್ಕೆ ಹೇಳಿದ್ದು ನೋಡಿ.
ಇದು ನಮ್ಮದು ಫೇವ್ರೇಟ್ ಗ್ರೇಪ್ಸ್.
ಸೀಡ್ಲೆಸ್.
ಆದ್ರೆ ತೊಳಿಲಿಲ್ಲಲ್ಲ, ಒರೆಸಿ ಕೊಡ್ಬೇಕಾ?
ನೀರು ಕೊಡಂತೆ, ನೀರು ಕೊಡಂತೆ. ಒರೆಸ್ಕೊಡು ಸ್ವಲ್ಪ.
ಅದಿರ್ಲಿ, ಅದರಲ್ಲೇನುಂಟು.
ಬಾರ ಕೂತ್ಕೊಳ್ಳ.
ನೀನು ವಾಟರ್ ವಾಟರ್.
ಗಿಡವನ್ನು ನಾವು ತಗೊಂಡು ಬಂದಿದ್ದು ಇವತ್ತು ಕಾರಲ್ಲಿ. ಇಲ್ಲಿಂದ ಇಲ್ಲಿ ಇಷ್ಟು, ಮತ್ತು ಇದು ಇಷ್ಟು ದೊಡ್ಡ ದೊಡ್ಡದು, ಮತ್ತು ಇದು, ಮತ್ತು ಇದೆಲ್ಲ ಸ್ವಲ್ಪ ಸ್ವಲ್ಪ ಸಣ್ಣದು. ಈಗ ಅಮ್ಮ ಎಲ್ಲ ಮನೆಗೆ ಬಂದರು, ನಮಗೆ ಡಿನ್ನರ್ ತಂದಿದ್ದಾರೆ. ಅವರೇನು ಮಾಡ್ತಿದ್ದಾರೆ ನೋಡೋಣ. ಅಮ್ಮ, ನಂಗೆ ಗೊತ್ತಿತ್ತು ನೀವು ಎಲ್ಲೇ ಇದ್ದೀರಾ ಅಂತ.
ನೀನಾ? ನೀನಾ?
ಹ್ಞೂ,
ಅಪ್ಪ ಬಂದ್ರ ಅಂತ ಎನಿಸಿದೆ. ಅವ್ರು ಸ್ನಾನಕ್ಕೆ ಹೋಗಿದ್ದಾರಲ್ಲ.
ಅದೇ ಆಯ್ತಾ ತಿರುಗಾಡಿ ಎಲ್ಲ?
ಸೂಪರ್ ಆಯ್ತು ಲಿವಿ. ನೀನು ಯಾಕೆ ಬರಲಿಲ್ಲ ಲಿವಿ? ನೀನು ಬಂದ್ರೆ ಅಲ್ಲಿ ಜಾಗನೂ ಇರಲಿಲ್ಲ.
600 ಕಿಲೋಮೀಟರ್ ಮೇಲೆ ಕೆಳಗೆ ಬಂದಿದ್ವಿ.
ಫುಲ್ ಹೋಗಿ ಬಂದಿತ್ತು, ಫುಲ್ ತಿರುಗಾಡಿ ಬಂದಿತ್ತು.
ತಿರುಗಾಡಿಯಾ?
ಹಾಂ, ಲಾಂಗ್ ಡ್ರೈವ್.
ನೀವು ಹೋಗಿದ್ಯಾಕೆ?
ಹೀಗೇನೆ ಪಪ್ಪ ಕರ್ಕೊಂಡು ಹೋದ್ರು, ಸೀದಾ ಹೋಗಿದ್ದೆ.
ಈಗೇನು ಹೋಗಿದ್ದೀರಾ?
ಹಾಂ, ಮೆಲ್ಲ.
ಹ್ಞೂ,
ಇದು ಈಗ ಲಾಸ್ಟ್ ಗಿಫ್ಟ್, ನಂದು ಗಿಫ್ಟ್. ಅವ್ರದ್ದಾಯ್ತು ಗಿಫ್ಟ್ ಎಲ್ಲ ಕೊಟ್ಟು, ಇದು ನಂದು.
ವ್ಯಾಲೆಂಟೈನ್ಸ್ ಡೇಗ?
ಆಯ್ತಲ್ಲ 12 ಗಂಟೆ, ಸುಮ್ಮನೆ ಇರು ಸ್ವಲ್ಪ. ನಂದು ಸಣ್ಣ ಗಿಫ್ಟ್.
ಹಾಂ, ಸಣ್ಣ ಇರ್ತದೆ, ಸಣ್ಣದು
ಆಯ್ತು, ಬಂದ್ರ ಪಪ್ಪ ಬಂದ್ರ? ಸ್ನಾನ ಆಯ್ತಾ?
ಅಲ್ಲಿದ್ದಾರೆ ಅವರು, ಕಿಚನಲ್ಲಿದ್ದಾರೆ.
ಕಿಚನಲ್ಲಿ ಇದ್ದಾರೆ.
ಹ್ಞೂ,
ಸ್ನಾನ ಆಯ್ತಾ? ಅದಲ್ಲ ನಾವು ಹಂಗೆ.
ಸಾಕಾಯ್ತು ಇವತ್ತು, ಫುಲ್ಲು ಲೇಟ್ ಉಂಟು, ಫುಲ್ಲು ಉಂಟು, ಕಣ್ಣೆಲ್ಲ ನೋಗ್ತಾ ಉಂಟು. ಖುಷಿ ಆಯ್ತು ರಯ್ಯ, ತುಂಬ ಖುಷಿ.
ಬಿಲ್ಲ.
ತುಂಬ ಖುಷಿ ಆಯ್ತು. Thank you, thank you Babu.
Welcome Babu.
ಇದು ನಂದು ಸಂದು, ನನ್ನ ಹತ್ರ ಇಲ್ಲ ಎಂತ ಸಹ ಕೊಡ್ಲಿಕ್ಕೆ.
ಎಂತ?
Happy Valentine day.
ಲೋಫರ್ಸ.
ಅವರಿಗೆ ಅದು ಮಾತ್ರ ಯೂಸ್ ಜಾಸ್ತಿ.
ಒಳ್ಳೆದುಂಟು ಕಲರ್.
ಚೆನ್ನಾಗಿದೆಯಾ?
Thank you.
ಇದಕ್ಕಿಂತ ಮೊದಲೊಂದು ನಾನೇ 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 ತಂದು ಕೊಟ್ಟಿದ್ದೆ ಅವರಿಗೆ.
ಏಯ್ ಅಲ್ಲ ಉಪ್ಪಾದ್ರಿ.
ಅದು ಹಾಕಿ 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 ಇದಾಗಿದೆ ಈಗ.
Thank you.
ಖುಷಿ ಆಯ್ತಾ?
ಇದು ನಂಗೆ ಇಷ್ಟ ಅಲ್ಲ ಲೋಫರ್.
ಹಾಂ.
ಅವಳಿಗೊಂದು ಕೊಡ್ಲಿಕ್ಕೆ ಉಂಟು ಈಗ ಪೆಟ್ಟು. ನಿಂಗೆ ಆಯ್ತಲ್ಲ ಗಿಫ್ಟ್?
ಓಕೆ, ಊಟ ಮಾಡಿ.
ನಿಮ್ಗೇನು ಸಿಕ್ತಮ್ಮ?
ಬೇರೆ ಇಲ್ಲ ಅಲ್ಲ?
ನನಗಿಷ್ಟು ಗಿಡ.
ಅದು ವ್ಯಾಲೆಂಟೈನ್ಸ್ ಡೇಗೆ ತಂದಿದ್ದು ನೀವು.
ಅಷ್ಟು ಗಿಡ ಅದು.
ನಾನು ಅದೇ ಅಮ್ಮಗೆ ಹೇಳಿದೆ, ಇಷ್ಟು ಗಿಡ ಯಾಕೆ ತಂದಿದ್ದೀರ ಅಮ್ಮ ಸುಮ್ಮನೆ ಅಂತ.
ಅದು ನನಗೆ ವ್ಯಾಲೆಂಟೈನ್ಸ್ ಡೇಗೆ ಅಷ್ಟು ಗಿಡ, ಮತ್ತು ನನ್ನ ಫೇವ್ರೆಟ್ ಬ್ರೇಕ್ಫಾಸ್ಟ್, ಮತ್ತು ಲಾಂಗ್ ಡ್ರೈವ್, ಅಷ್ಟು ನನಗೆ ಸಿಕ್ಕಿದ್ದು.
ಹ್ಞೂ.
Happy Valentine day.
Thank you. ಅನಿಕೆ ಸುಲ್ಲಗೆ ಇದು ಯಾವಾಗ ಬಂದಿದ್ದು?
ಏ ಅರೆ ಇಲ್ಲೇ ಏ. ಅದು ನಾನು ಮೊದಲು ಇದು ಆರ್ಡರ್ ಮಾಡಿದ್ದು. ಇದು ಇವತ್ತು ಹೋಗಿದ್ದು ನಾವು, ಇದು ಪ್ಲಾನ್ ಇರಲಿಲ್ಲಲ್ಲ.
ಎರಡು ಉಂಟಾ? ಒಂದು ಪಜ್ಜುಗೆ, ಒಂದು ನಿಮಗೆ.
<laughs> ನನ್ನ ಫೇವ್ರೆಟ್ ಕಲರ್.
ಅದು ನೋಡು, ಚೆಕ್ ಮಾಡು ಆಯ್ತಾ? ಅದು ಸರಿ ಉಂಟಾ ಅಂತ ಇಲ್ಲ ಗೊತ್ತಿಲ್ಲ.
ಎರಡರಲ್ಲಿ ಒಂದಾ?
ಅದು ತಗೋ, ಎರಡು ತಗೋ, ಎರಡು ತಗೋ.
ಒಳ್ಳೆ ಆಯ್ತಾ? ಚೆಕ್ ಮಾಡ್ತೀನಿ ಮತ್ತೆ, ನಾಳೆ ಹಾಕ್ತೀನಿ.
ಆಯ್ತಪ್ಪ, ಇನ್ನು ನಾಳೆ ಹಾಕಿ ಎಲ್ಲಿ ಹೋಗ್ಲಿಕ್ಕೆ ಉಂಟು? ಇವತ್ತಾಯ್ತಲ್ಲ ಎಲ್ಲ ಒಂದು.
ಆಯ್ತು, ಎಲ್ಲ ನಮ್ಮದು Valentine day. Okay, thank you. ಇನ್ನು ಊಟ ಮಾಡೋದು. ಊಟಕ್ಕೆ ಎಂತ ಉಂಟು? ಇದೆ ಅಕ್ಕಿ ಪತ್ರಿ,
ಏನು?
ಹರಿಪತ್ರಿ,
ಅಕ್ಕಿ ಪತ್ರಿ,
ಮತ್ತೆ ಇನ್ನೆಂಥದ್ದುಂಟು ಎರಡು ಮೂರು. ಇದು ಡ್ರೆಸ್ ನಾನು ನಾಳೆ ಹಾಕಿ ತೋರಿಸ್ತೀನಿ ನಿಮಗೆ.
ನೀಲಿ ಪತ್ರಿ.
ಊಟ ಮಾಡ್ತೀವಿ, ಮಲಗ್ತೀವಿ. ತುಂಬ ಅಂದರೆ ತುಂಬ ಟಯರ್ಡ್ ಆಗಿದೆ. ಹಾಗಾಗಿ ಈ ವಿಡಿಯೋವನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಹ್ಯಾಪಿ Valentine day. ಯಾವಾಗಲೂ ಖುಷಿ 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 ಖುಷಿಯಾಗಿರಿ.
ಖುಷಿಯಾಗಿರಿ.
ಕೇವಲ ಹುಡುಗ ಹುಡುಗಿಯರು ಮದುವೆ ಆಗದವರು ಅವರಿಗೆಲ್ಲ, ನೀವು ಅಜ್ಜ ಅಜ್ಜಿ ಆಗೋ ತನಕ ಪ್ರೀತಿ ದಿನವನ್ನು ಡೈಲಿ ಸೆಲೆಬ್ರೇಟ್ ಮಾಡಿ. ಒಂದಿನಕ್ಕೆ ಸೀಮಿತ ಅಲ್ಲ ಇದು, ಡೈಲಿ ಸೆಲೆಬ್ರೇಟ್ ಮಾಡಿ. ಓಕೆ, ಎಲ್ಲರಿಗೂ good night, happy Valentine day.